ನಮಸ್ತೆ, ಸ್ವಾಗತ ಸುಸ್ವಾಗತ. ಇದು VP kitchen dairies. ನಾನು ನಿಮ್ಮ ವಿಜಯಲಕ್ಷ್ಮಿ ಬಡಿಗೇರ್. ಮೊದಲನೇದಾಗಿ ನಾನು ನಿಮಗೆಲ್ರಿಗೂ ಈ ಶ್ರಾವಣ ಮಾಸದ ಮತ್ತು ವರಮಹಾಲಕ್ಷ್ಮಿ ಹಬ್ಬದ, ಗೌರಿ ಗಣೇಶ ಹಬ್ಬ ಎಲ್ಲ ಶ್ರಾವಣ ಮಾಸ ಅಂದ ತಕ್ಷಣ ಎಲ್ಲ ಲೈನಾಗಿ ಹಬ್ಬಗಳು ಬರ್ತಾನೆ ಇರ್ತವೆ ಅಲ್ವಾ? ಹಾಗಾಗಿ ಶ್ರಾವಣ ಅಂದ್ರೇ ಒಂದು ಸಡಗರ, ವರಮಹಾಲಕ್ಷ್ಮಿ ಅಂದರೆ ಪ್ರತಿಯೊಂದು ನನ್ನ ಅಕ್ಕ ತಂಗಿಯರಿಗೆ ಎಲ್ರಿಗೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಭಾಳ ಪ್ರೀತಿಯಿಂದ ಕಾಯ್ತಾ ಇರ್ತೀವಿ. ಆ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ. ಹಾಗಾಗಿ ಪ್ರತಿಯೊಂದು ಇನ್ಮೇಲೆ ಹಬ್ಬಗಳು ಬರ್ತಾನೇ ಹೋಗ್ತವೆ ಅಲ್ವಾ? ಎಲ್ಲ ಹಬ್ಬಕ್ಕೂ ನನ್ನ ಕಡೆಯಿಂದ ನಿಮ್ಗೆಲ್ರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನಾನಿವತ್ತು ಬನ್ನಿ ಒಂದು ಪೈನಾಪಲ್ ಗೊಜ್ಜು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನು ಬೇಕು, ಹೇಗೆಲ್ಲ ಮಾಡಬೇಕು ಅಂತ ಬನ್ನಿ ನೋಡೋಣ. ಪೈನಾಪಲ್ ಗೊಜ್ಜಿಗೋಸ್ಕರ ನಾನು ಪೈನಾಪಲ್ಲು, ಆಮೇಲೆ ಸ್ವಲ್ಪ ಮೆಂತ್ಯ, ಮೆಣಸು, ಕೊಬ್ಬರಿ, ಖಾರದ ಪೌಡ್ರು, ಹುಣಸೆಹಣ್ಣು, ಅರ್ಶಿನ ಪೌಡ್ರು, ಬೆಲ್ಲ, ಜೀರಿಗೆ, ಸಾಸಿವೆ ಎಲ್ಲ ತೊಗೊಂಡಿದ್ದೀನಿ. ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಒಂದು ಹಣ್ಣಲ್ಲಿ ಇಷ್ಟೇ ಕಟ್ ಮಾಡ್ಕೊಂಡಿರೋದು, ಇಷ್ಟೇ ಸಾಕು. ಸ್ವಲ್ಪ ಗೊಜ್ಜು ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಗೊಜ್ಜು ಮಾಡೋಣ. ಮೆಂತ್ಯ ಮೆಣಸು ಸ್ವಲ್ಪ ಕಲರ್ ಬಂದಿದೆ. ಇವಾಗ ಸ್ವಲ್ಪ ಉದ್ದಿನಬೇಳೆ ಹಾಕೋಣ. ಉದ್ದಿನಬೇಳೆ ಹಾಕ್ಕೊಂಡು ಇದನ್ನು ಸ್ವಲ್ಪ ರೋಸ್ಟ್ ಆಗೋ ಹಾಗೆ ಕಲರ್ ಚೇಂಜ್ ಆಗಬೇಕು ಇದ್ರದ್ದು ಕೂಡ, ಆ ಥರ ಮಾಡ್ಕೊಳ್ಳೋಣ. ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕೋತಾ ಇದ್ದೀನಿ.
ಸ್ವಲ್ಪ ಖಾರದ ಪೌಡ್ರು ರುಚಿಗೆ ತಕ್ಕಷ್ಟು. ಇದು ಕೆಂಪು ಮೆಣಸಿನ್ಕಾಯಿ ಇದ್ದರೂ ಕೂಡ ಹಾಕೋಬೋದು. ಕೆಂಪು ಮೆಣಸಿನ್ಕಾಯಿ ಹಾಕಿದ್ರೇ ಚೆನ್ನಾಗುತ್ತೆ. ನನ್ನ ಹತ್ರ ಕೆಂಪು ಮೆಣಸಿನ್ಕಾಯಿ ಇರಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ಇಲ್ಲಿ ಖಾರದ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಅರ್ಶಿನ ಪೌಡ್ರು. ಎಲ್ಲನೂ ನೀಟಾಗಿ ಬಾಡಿಸ್ಕೋಬೇಕು ಇವಾಗ ಇದನ್ನು. ಇದೊಂದು ಸ್ವಲ್ಪ ಆರಲಿ, ಆರಿದ್ಮೇಲೆ ನಾನು ಮಿಕ್ಸಿಗೆ ಹಾಕಿ ಆಮೇಲೆ ಮತ್ತೆ ಮಾಡೋಣ. ಇದನ್ನು ನಾವು ಸ್ವಲ್ಪ ಸಣ್ಣಗೆ ಮಿಕ್ಸಿ ಮಾಡ್ಕೊಬರೋಣ, ನುಣ್ಣಗಾಗಬೇಕಿದು. ನೋಡಿ, ಇವಾಗ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ನೆಕ್ಸ್ಟ್ ಏನು ಮಾಡೋದು ಬನ್ನಿ ನೋಡೋಣ. ನಾನು ಹುಣಸೆಹಣ್ಣು ನೆನೆಸಿದ್ನಿ ಅಲ್ವಾ ಆವಾಗಲೇ, ಇದು ಹುಣಸೆಹಣ್ಣು ನೀರು. ಮತ್ತು ಒಂದು ಸ್ವಲ್ಪ ಬೆಲ್ಲ, ಇದು ಚೆನ್ನಾಗಿ ಕುದಿಬೇಕಿದು. ಇದು ಚೆನ್ನಾಗಿ ಕುದಿಬೇಕಿನ್ನ ಸ್ವಲ್ಪ. ಅಷ್ಟೊತ್ತಿಗೆ ನಾವು ಮತ್ತೆ ಇವಾಗ ಕಟ್ ಮಾಡಿ ಇಟ್ಕೊಂಡಿರೋ ಪೈನಾಪಲ್ ಇದೆಯಲ್ವ, ಅದನ್ನು ಇದರಲ್ಲಿ ಹಾಕೋಬಿಡೋಣ. ಇನ್ನು ಸಣ್ಣಕ್ಕೆ ಬೇಕಾದರೂ ಕಟ್ ಮಾಡ್ಕೋಬೋದು, ದಪ್ಪಕ್ಕಂತೂ ಬೇಡ, ಸ್ವಲ್ಪ ಆದಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ನಾನು ಸ್ವಲ್ಪ ಉದ್ದುದಕ್ಕೆ ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ ಪೈನಾಪಲ್ನ. ಇದು ಚೆನ್ನಾಗಿ ಕುದಿಬೇಕು. ಇದು ಇನ್ನೂ ಚೆನ್ನಾಗಿ ಕುದಿಬೇಕಿದು. ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟೇ ಗೊಜ್ಜು ಟೇಸ್ಟ್ಫುಲ್ ಆಗುತ್ತೆ. ಆಮೇಲೆ ಇದೆಲ್ಲ ಕುದಾದ್ಮೇಲೆ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನ ಇದಕ್ಕೆ ಹಾಕ್ಬಿಡೋದು ಅಷ್ಟೇ. ತುಂಬ ಈಸಿ ಆಗುತ್ತೆ ಮತ್ತು ತುಂಬ ಬೇಗ ಆಗುತ್ತೆ. ಆದರೆ ಒಂದು ಸ್ವಲ್ಪ ಇದು ಚೆನ್ನಾಗಿ ಕುದಿಬೇಕು. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕನಾದಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ ಉಪ್ಪು ಖಾರ. ಉಪ್ಪಂತೂ ಕಮ್ಮಿ ಆದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು, ಜಾಸ್ತಿ ಆದರೆ ಚೆನ್ನಾಗಾಗಲ್ಲ. ಹಾಗಾಗಿ ನೀವು ಚೆಕ್ ಮಾಡಿ ಬೇಕಿದ್ದರೆ ಮತ್ತೆ ಉಪ್ಪು ಹಾಕ್ಕೋಬೋದು. ಚೆನ್ನಾಗಿ ನಾವು ಒಂದು ಸತಿ ಕುದೀಲಿ ಇದೆಲ್ಲ.
ಇದು ಎತ್ತಿಟ್ಬಿಡೋಣ ಪಕ್ಕಕ್ಕೆ. ಇವಾಗ ಒಂದು ಪುಟ್ಟದಾಗಿ ಒಗ್ಗರಣೆ ಹಾಕ್ಕೊಳ್ಳೋಣ, ಇನ್ನೂ ಟೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಪೈನಾಪಲ್ ಗೊಜ್ಜು ಮಾಡಿದ್ರೆ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಇನ್ನೂ ಒಂದು ಸತಿ, ಇನ್ನೂ ಒಂದು ಸತಿ ಅಂತ ಕೇಳಿ, ಮೊನ್ನೆ ಮಾಡಿದ್ರಲ್ಲ ಚೆನ್ನಾಗಿತ್ತು, ಇನ್ನೂ ಒಂದು ಸತಿ ಮಾಡಿಕೊಡ್ರಿ ಅಂತ ಕೇಳಿ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ತುಂಬ ಟೇಸ್ಟಿ ಆಗುತ್ತೆ, ನೀವು ಕೂಡ ಮಾಡ್ಕೊಳ್ಳಿ. ಜೀರಿಗೆ ಸಾಸಿವೆ ಸಿಡಿತಾ ಇದೆ. ಇವಾಗ ಒಂದು ಸ್ವಲ್ಪ ಕರ್ಬೇವು ಸೊಪ್ಪು ಹಾಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದ್ರಲ್ಲಿ ಹಾಕಿ ನೀಟಾಗಿ ಆಯ್ತು. ಇವಾಗ ಇಷ್ಟೇ, ಇದು ಕ್ಲೋಸ್ ಮಾಡಿಬಿಡೋಣ, ಆಮೇಲೆ ಸರ್ವ್ ಮಾಡೋಣ.